ತುಂಬ ಈ ಸತಿ ನನಗೆ ಇಷ್ಟೊಂದು ಹಿಂಗೆ ಅಂತ ಹೇಳಿ ಗೊತ್ತಿರಲಿಲ್ಲ. ಸಡನ್ನಾಗಿ ಎಲ್ಲ ಕಡೆನೂ ಅಷ್ಟೇ ಬೆಳಗ್ಗೆಯಿಂದ, ನಿನ್ನೆ ಆ್ಯಕ್ಚುಲಿ ಸಿರ್ಸಿಯಿಂದ ಸ್ಟಾರ್ಟ್ ಆಯಿತು. ನಿನ್ನೆ ರಾತ್ರಿ ಸಿರ್ಸಿಯಲ್ಲಿ, ಅಲ್ಲೂ ಕೂಡ ಕಾರವಾರದಿಂದ ಕುಮಟಾ ಆ ಕಡೆಯಿಂದ ಎಲ್ಲ ಬಂದಿದ್ದರು. ಮತ್ತು ಬೆಳಗ್ಗೆ 4:45ಕ್ಕೆ ಎದ್ದು ಕುಪ್ಟೂರಿಗೆ ಹೋಗಿ, ಕುಪ್ಟೂರು ಮತ್ತು ದಾರಿ ಉದ್ದಕ್ಕೂ ಬಂಗಾರಧಾಮ, ಕಾಗೋಡು ತಿಮ್ಮಪ್ಪಾಜಿಯವ್ರನ್ನ, ಮತ್ತು ಈ ನಿಮ್ಮ ಸಾಗರದಿಂದ ಇಲ್ಲಿವರೆಗೂ, ಮತ್ತು ಇಲ್ಲಿ ರೋಡಲ್ಲಿ ಇಲ್ಲಿ ಎಲ್ಲಿ ನೋಡಿದ್ರೂ ಒಂಥರ ಹಬ್ಬದ ವಾತಾವರಣ, ಖುಷಿ, ಸಂತೋಷ ಆಗುತ್ತೆ. ಮತ್ತು ಇನ್ನು ರೆಸ್ಪಾನ್ಸಿಬಿಲಿಟೀಸು, ಜವಾಬ್ದಾರಿನೂ ಜಾಸ್ತಿ ಕಾಣಿಸ್ತಾ ಇದೆ, ಇಲ್ಲ ಅಂತ ಹೇಳಲ್ಲ. ಯಾಕೆಂದರೆ ಜವಾಬ್ದಾರಿ, ಅಭಿಮಾನ ಇದೆ ಅಂತ ಹೇಳಿದರೆ ಜವಾಬ್ದಾರಿ ಅದ್ರ ಸಮೇತ ಬರ್ತದೆ. ಆ ಜವಾಬ್ದಾರಿ ತಗೋತೀನಿ, ಒಳ್ಳೆ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿನೂ ಕೂಡ ನಾನು ಮಾಡ್ತೀನಿ. ಇದಾದಮೇಲೆ ಫ್ಲೈಟಲ್ಲಿ ಹೋಗಿ ಅಲ್ಲಿ ಎಸ್ ಬಂಗಾರಪ್ಪ ಅವ್ರನ್ನ ಎಲ್ಲರನ್ನೂ ಅಭಿಮಾನಿಗಳು ಕರ್ಕೊಂಡು ಹೋಗೋದು ಕಷ್ಟ. ಈ ದೇಶದಲ್ಲಿರೋ ಎಲ್ಲ ಪ್ಲೇನು ಬೇಕಾಗುತ್ತೆ. ಇದರಲ್ಲಿ ಎಷ್ಟು ಸೀಟ್ ಸಿಕ್ಕೋ ಗೊತ್ತಿಲ್ಲ, ಅಷ್ಟು ಎಲ್ಲದನ್ನೂ ಕೂಡ ಮಾಡಿದ್ದಾರೆ. ಸುಮಾರು 38 ಜನರು ಅವರೆಲ್ಲ. ನಾವು ಒಂದು ಅರ್ಥ ಮಾಡ್ಕೋಬೇಕು, ನಾನು ಸಂತೋಷ ಇದ್ದೀನಿ. ಅವ್ರು ನನಗೆ ಬಂದು ಹಬ್ಬ, ಹುಟ್ಟಿದಬ್ಬ ಆಚರಿಸೋದಕ್ಕೆ ಹೇಳೋದಕ್ಕೇ ಎಷ್ಟು ಖುಷಿಯಿಂದ ಹೇಳ್ತಾರೆ. ಆದರೆ ನಾವೇನಾದ್ರು ಇವತ್ತು ಈ ಖುಷಿಯಾದ ವ್ಯವಸ್ಥೆಯಲ್ಲಿ ಇದ್ದೀವಿ, ಒಂದು ಕಾರಲ್ಲಿ ಓಡಾಡ್ತಾ ಇದ್ದೀವಿ, ಪ್ಲೇನ್ ನಾವು ಕೂಡ ಹತ್ತಿ ಓಡಾಡ್ತಕ್ಕಂಥ ಒಂದು ಶಕ್ತಿ ಕೊಟ್ಟಿದ್ರೆ ಅದು ಈ ಬಂಗಾರಪ್ಪಾಜಿಯವರ ಅನ್ಯಾಯಿಗಳು. ಅವರು ಎಲ್ಲ ಹೋರಾಟ ಮಾಡಿ ಹಗಲು ರಾತ್ರಿ ದುಡಿದು ಬಂಗಾರಪ್ಪಾಜಿಯವ್ರಿಗೆ ಶಕ್ತಿ ಕೊಟ್ಟರು. ಬಂಗಾರಪ್ಪಾಜಿಯವರ ಹೆಸರಲ್ಲಿ, ಅವ್ರ ನಡೆಯಲ್ಲಿ, ಅವ್ರ ಹಾದಿಯಲ್ಲಿ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರು ಏನೋ ಒಂದು ನಮಗೆ ವಿಶ್ ಮಾಡಿದೆ. ಆವಾಗ ನಾನು ಅಂದ್ಕೊಂಡೆ, ಕೆಲವ್ರು ಮುಖಂಡರಿಗೆ ಹೇಳಿದೆ, ಬನ್ನಿ ಎಲ್ಲರೂ ಪ್ಲೇನಲ್ಲಿ ಹೋಗೋಣ ಅಂತ. ಅವರಿಲ್ಲ ಬೇಡ ಅಂದರು. ಆಮೇಲೆ ಏನಾದ್ರು ಮಾಡಬೇಕಲ್ಲ ಅಂತ ಹೇಳಿದಾಗ ನನಗೆಲ್ಲ ಒಂದು ರೀತಿಯಲ್ಲಿ ಇವ್ರನ್ನೆಲ್ಲ ಕರ್ಕೊಂಡು ಹೋದರೆ ಮೋಸ್ಟ್ಲಿ ನಮ್ಮ ತಂದೆಯವ್ರ ಜೊತೆಗೆ ನಾನು ಪ್ರಯಾಣ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದು ಭಾವನೆ ಆಗಬೇಕು. ಸೊ ಅದಕ್ಕೆ ಕೇಳಿದೆ ಬೆಳಗ್ಗೆ ಎಲ್ಲ ಪಾಪ ಬಂದಿದ್ರಲ್ಲಿ ಬಂಗಾರಧಾಮದಲ್ಲಿ, ಪ್ಲೇನ್ ಹತ್ತಿದ್ರ ಅಂದೆ, ಇಲ್ಲ ಅಂದರು. ಸಾಹೇಬ್ರು ಕರೆದಿದ್ರು ಡೆಲ್ಲಿಗೆ ಹೋಗೋಕ್ಕೆ, ನಾವೇ ಹೆದರಿ ಹೋಗಲಿಲ್ಲ ಅವಾಗ ಅಂದರು. ಅದಾದಮೇಲೆ ಕೇಳಿದೆ, ಪ್ಲೇನ್ ನೋಡಿರಾ ಅಂತ, ಹಂಗೆ ದೂರದಲ್ಲಿ ಹಿಂಗೆ ಹಿಂಗೆ ನೋಡೇನಿ ಅಂದರು. ಸೊ ನನಗನ್ಸುತ್ತೆ it's not a very big aircraft ಇದು, ಬಟ್ ಹೋಗಬೇಕು ಅವ್ರ ಜೊತೆಗೆ, ಆ ಅನುಭವನ ಪಡಿಬೇಕು, ಹೆಂಗಿರುತ್ತೆ ಅದನ್ನು ಮಾಡಬೇಕಾಗತ್ತೆ. ಖುಷಿ ಆಗುತ್ತೆ. ನಾ ಹೇಳಿದ್ನಲ್ಲ, ಇದೆಲ್ಲ ಜವಾಬ್ದಾರಿ ನಾವೆಲ್ಲ ಹಂಚ್ಕೊಳ್ಬೇಕಾಗತ್ತೆ.